ನಮಸ್ಕಾರ ಕರ್ನಾಟಕ. ಆ, ನಮ್ಮ ನೆನ್ನೆ ವಿಚಾರ ಮಾತಾಡ್ತಾ ಇದ್ದೆ. ಒಬ್ಬ ಎಕ್ಸ್ ಸಿ ಎಂ ತನ್ನ ಅಧಿಕಾರವನ್ನ ಬ- ಅಧಿಕಾರಾವಧಿನಲ್ಲಿ ಆ, ತನ್ನ ದೇಹ ಸುಖಕ್ಕೋಸ್ಕರ ಬೇರೆ ಬೇರೆ ರಿಸಾರ್ಟ್ಸ್ ಅಲ್ಲಿ ಮಲ್ಕೊಂಡು ಆ ಪ್ರೈವೇಟ್ ವಿಡಿಯೋಸು ಓಡಾಡಿಕೊಂಡು ಲೀಕ್ ಆಗಿದೆ. ಸೊ ಅದನ್ನ ನೋಡಿದಾಗ ಮೊದಲಿಗೆ ನಮಗೆ ಪ್ರಶ್ನೆ ಕಾಣಿಸೋದೇನು ಅಂತಂದ್ರೆ, ಈ ದೇಹ ಸುಖಕ್ಕೋಸ್ಕರ ಆ, ಎಲ್ಲೋ ಹೋಗಿ ಮಲ್ಕೊಂಡು, ಅದು ಅವ್ರ ಪ್ರೈವೇಟ್ ಇರ್ಬೋದು, ಅವ್ರ ಆಕ್ಟರ್ಸ್ ಆಂಧ್ರ ಆಕ್ಟರ್ಸ್ ಜೊತೆ ಮಲ್ಕೊಂಡ್ಲಿ, ಆ, ಮತ್ತೆ ಬಾಲಿವುಡ್ ಆಕ್ಟರ್ ಜೊತೆ ಮಲ್ಕೊಳ್ಳಿ, ಅದು ಪ್ರೈವೇಟ್ ಲೈಫು. ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ಈ ದೇಹ ಸುಖಕ್ಕೋಸ್ಕರ ಯಾವುದೇ ಆಕ್ಟರ್ ಜೊತೆ ಮಲ್ಕೊಂಡಕ್ ಹೋದಾಗ ಒಬ್ಬ ಸಿ ಎಂ ಪವರ್ಸ್ ನ ಮಿಸ್ಯೂಸ್ ಆಗಿ ಒಬ್ಬ ಸಿ ಎಂ ಈ ಒಂದು ಸೆಕ್ಷುವಲ್ ಫೇವರ್ಸ್ಗೆ ಏನಾದರೂ ತನ್ನ ಅಧಿಕಾರ ದುರುಪಯೋಗ ಮಾಡಿಕೊಂಡು ಮಾಡಿಕೊಟ್ರು ಅಂತ ತನಿಖೆಯನ್ನ ಮಾಡಬೇಕು ಅಂತ ಈ ಒಂದು ಎಕ್ಸ್ ಸಿ ಎಂ ಈ ಸ್ಕ್ಯಾಂಡಲ್ ಏನಿದೆ ಅನ್ನೋ ಫೇವರ್ ಫಾರ್ ಸೆಕ್ಸ್ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪೆಟಿಷನ್ ಫೈಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೀವಿ. Before that we will also intimate Parliament Speaker ಮತ್ತೆ ಪ್ರೆಸಿಡೆಂಟ್ಗೆ ರೆಪ್ರೆಸೆಂಟೇಷನ್ ಕೊಟ್ಟು we are filing a writ in Supreme Court of India against this ex C M. ಈ ಎಕ್ಸ್ ಸಿ ಎಂ ಜೊತೆ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಫೈಲ್ ಮಾಡ್ತೀವಿ. ಸೊ ರಿಟ್ ಪಿಟಿಷನ್ ಫೈಲ್ ಮಾಡೋದು ಏನಕ್ಕೆ ಅಂತಂದ್ರೆ, ಈ ಸೆಕ್ಷುವಲ್ ಫೇವರ್ಸ್ ಏನಿದೆ ಅದು ಆಂಧ್ರ ಆಕ್ಟ್ರೆಸ್ ಅಥವಾ ಬಾಲಿವುಡ್ ಆಕ್ಟ್ರೆಸ್, ಅದು ಅವ್ರ ಪ್ರೈವೇಟ್ ಲೈಫು. ಸಾಮಾನ್ಯವಾಗಿ ಎಲ್ಲ ಕೇಳ್ತಾ ಇರೋದು ಏನು ಅಂದ್ರೆ, ಸರ್ ಅದು ಅದು ಇಶ್ಯೂ ಆಗುತ್ತೆ ಅಂತ. ನೋ, ಒಬ್ಬ ಎಕ್ಸ್ ಸಿ ಎಂ ಯಾರ ಜೊತೆ ಬೇಕಾದ್ರೆ ಅದು ಅವರ ಪ್ರೈವೇಟ್ ಲೈಫ್ ನ ಮಡ್ಕೊಬಹುದು, ಯಾರ ಜೊತೆ ಬೇಕಾದ್ರೆ ಆ ಸುಖವನ್ನ ಆನಂದಿಸಬಹುದು. ಲಿವ್ ಇನ್ ರಿಲೇಶನ್ಶಿಪ್ ಕ್ಲಿಯರ್ ಇದೆ. ಹಂಗಾಗಿ ಅವ್ರು ಯಾರ ಜೊತೆ ಅವರ ದೇಹ ಸುಖವನ್ನು ಮಾಡ್ಕೊಂಡ್ರು ಕೂಡ ಕೇಳೋ ಅಧಿಕಾರ ನನಗೆ ಅಲ್ಲ, ಅವ್ರ ಹೆಂಡತಿಗ್ ಬಿಟ್ಟು ಯಾರಿಗೂ ಇಲ್ಲ. ಪ್ರಪಂಚದಲ್ಲಿರೋ ಎಂಟುನೂರ ಎಂಬತ್ತು ಕೋಟಿ ಜನರಿಗೆ ಯಾರಿಗೂ ಇಲ್ಲ ಆ ಎಕ್ಸ್ ಎಂ ಅನ್ನ ಪ್ರಶ್ನೆ ಮಾಡಕ್ಕೆ. ಓಕೆ, ಒಂದು ನಮಗಿರೋ ಮಾಹಿತಿ ಪ್ರಕಾರ ಲೀಕ್ಡ್ ವಿಡಿಯೋಸ್ ಅಲ್ಲಿ ಇರೋದು ಆ ಎಕ್ಸ್ ಸಿ ಎಂ ಅಂತ ಇದೆ. ಬಟ್ ಆದ್ರೆ ಆ, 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 ಇದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದ್ಸತಿ ಸ್ಪೀಕರ್ಗೆ ರೆಪ್ರೆಸೆಂಟೇಷನ್ ಕೊಟ್ಟು, ಆಮೇಲೆ ಪ್ರೆಸಿಡೆಂಟ್ಗೆ ರೆಪ್ರೆಸೆಂಟೇಷನ್ ಕೊಟ್ಟು, ತದನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಫೈಲ್ ಮಾಡಿ ನಮ್ಮ ಡೈರೆಕ್ಷನ್ಸ್ ಏನು ಅಂತಂದ್ರೆ, ಒಂದು ಈ ವಿಡಿಯೋದಲ್ಲಿರೋದು ex C M confirmation, court monitored investigation ಮಾಡಬೇಕು. ಆಮೇಲೆ ಈ ಸ್- ಈ ಇದರಲ್ಲಿ ಒಂದು ಹುಡುಗಿರೆಲ್ಲ ಸಾಕಷ್ಟು ಹೆಣ್ಮಕ್ಳಿದ್ದಾರೆ ಅನ್ನೋದು ವಿಚಾರ. ಈ ಸಾಕಷ್ಟು ಹೆಣ್ಣು ಮಕ್ಕಳು ಅವರು ಇಷ್ಟಪಟ್ಟೆ ಅವರ ದೇಹ ಸುಖವನ್ನ ಮಾಡ್ಕೊಳ್ಳಿರ್ಬೋದು. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ದೇಹ ಸುಖ ಅನುಭವಿಸ್ಬೇಕಾದ್ರೆ as A C M, ex C M ಏನ ಎಷ್ಟು ಎಷ್ಟು ಫೇವರ್ಸ್ ಆಗಿದೆ ಅಂತ ಒಂದು ಪ್ರಶ್ನೆ. ಆಮೇಲೆ ಈ ಒಬ್ಬ ಎ ಸಿ ಇದ್ನಲ್ಲ, ಆ ಎ ಸಿ ಸಹ ಲೋಕಾಯುಕ್ತ ರೇಡಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅವನದು ಆಸ್ತಿ ಮೂರು ಮೂರು ಸಾವಿರ ಕೋಟಿ ಅಂತ ಹೇಳ್ತಾ ಇದ್ದಾರೆ. ಈ ಈ ಸಿ ಎಂ ಜೊತೆ ಯಾರು ಇದನ್ನ ಪವರ್ನ ಮಿಸ್ಯೂಸ್ ಮಾಡ್ಕೊಂಡ್ರು. ಸೊ ನಮ್ಮ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಆ, ನಮಗೆ ಏನು ಈ ಒಂದು ಸೆಕ್ಷುಯಲ್ ಫೇವರ್ಸ್ ಗಳನ್ನ ಯೂಸ್ ಮಾಡಿಕೊಂಡು ಏನಾದ್ರೂ ಸಿ ಎಂ ಪವರ್ಸ್ ಏನಾದ್ರೂ ಮಿಸ್ಯೂಸ್ ಆಗಿದೆಯಾ? ಅಕಸ್ಮಾತ್ ಸಿ ಎಂ ಪವರ್ಸ್ ಮಿಸ್ಯೂಸ್ ಆಗಿತ್ತು ಅಂತಂದ್ರೆ, ಸಿ ಎಂ ಪವರ್ಸ್ ಮಿಸ್ಯೂಸ್ ಆಗಿತ್ತು ಅಂತಂದ್ರೆ ಅದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಸಿಬಿಐ ಡೈರೆಕ್ಷನ್ಸ್, ಈ ಒಂದು ಸೆಕ್ಸ್ ರಾಕೆಟ್ ಅಲ್ಲಿ ಆಗಿ ಫೇವರ್ ಆಗಿರುವಂತ ಫೇವರ್ಸ್ ಅನ್ನ ಅಥವಾ ಆಗಿರುವಂತ ಅನಾಚಾರವನ್ನ ಸುಪ್ರೀಂ ಕೋರ್ಟ್ ಇಂದ ಅದು ಡೈರೆಕ್ಷನ್ಸ್ ಕೊಟ್ಟು ಸಿಬಿಐ ಮುಖಾಂತರ ಕೋರ್ಟ್ ಮಾನಿಟರ್ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋದು ನಮ್ಮ ಯೋಚನೆ. ಅವರ ಪ್ರೈವೇಟ್ ವಿಡಿಯೋಗೂ ನಮಗೂ ಏನ್ ಅದಕ್ಕೆ ಕೇಳೋ ಅಧಿಕಾರನೇ ಇಲ್ರಿ. ಅವರು ಯಾರ ಜೊತೆ ಬೇಕಾದ್ರೆ ಮಲ್ಕೊಂಡ್ಲಿ, ಅದು ಅವ್ರಿಗೆ ಬಿಟ್ಟಿದ್ದು, ಮಲ್ಕೊಂಡವ್ರಿಗೆ ಬಿಟ್ಟಿದ್ದು. ಅದನ್ನ ಅವರು ವೈಫ್ ಕೇಳ್ಕೊಬೇಕು. ಬಿಟ್ರೆ ನಮಗೆ ಪ್ರಶ್ನೆ ಇರೋದು, ಈ ಈ ಸುಮಾರು ಜನ ಹೆಣ್ಣು ಮಕ್ಕಳು ಅಂತ ಏನ್ ಹೇಳ್ತಾ ಇದಾರೆ, ನಾವು ಕೂಡ ಕೇಳಿರೋದು, ಓಕೆ, ಎಲ್ಲ ಒಂದ್ ಕಡೆ ನೋಡಿರೋದು. ಯಾಕಂದ್ರೆ ಅದು ಅವ್ರು ಎಸ್ ಸಿ ಎಂ ಇರ್ಬೋದು, ಬೇರೆಯವ್ರು ಇರ್ಬೋದು. ಅದಕ್ಕೋಸ್ಕರನೇ ಆ ವಿಡಿಯೋದಲ್ಲಿರೋದು ಎಕ್ಸ್ ಸಿ ಎಂ ಒಂದು ಪ್ರಶ್ನೆ. ಎರಡನೇದು, ಈ ಸೆಕ್ಸ್ ರಾಕೆಟ್ ಅಲ್ಲಿ ಸಿ ಎಂ ಪೊಸಿಷನ್ ಮಿಸ್ಯೂಸ್ ಆಗಿದೆ ಅನ್ನೋದು ಡೌಟು. ಸೊ ಈ ಸಿ ಎಂ ಪೊಸಿಷನ್ ಮಿಸ್ಯೂಸ್ ಆಗಿದ್ರೆ ಯಾರ್ಯಾರು ಫೇವರ್ಸ್ ತಗೊಂಡ್ರು ಅದನ್ನ ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಆಗುತ್ತೆ, ಆಗಬೇಕು ಅನ್ನೋದು ನಮ್ಮ ಪ್ರಶ್ನೆ. ಅದಕ್ಕೆ ಬೇಕಾದಂತ ತಯಾರಿನ ಡೆಲ್ಲಿನಲ್ಲಿ ವಕೀಲರುಗಳು ಮಾಡ್ತಾ ಇದ್ದಾರೆ. ಆ, ಹಾಗಾಗಿ ನಿಮಗೆ ಇದನ್ನ ತಿಳಿಸೋಣ ಅಂತ. ಯಾಕೆಂದ್ರೆ ಎಲ್ಲರೂ ಕೇಳಿದ್ರೆ ಸರ್, ಅವು ಹುಡುಗಿಯರು ಕಂಪ್ಲೇಂಟ್ ಯಾಕ್ರಿ ಕೊಡ್ತಾರೆ? ಅವ್ರಿಗೆ ಇಷ್ಟ ಆಯ್ತು, ನಮ್ಮ ಸಿ ಎಂ ಜೊತೆ ಮಲ್ಕೊಂಡ್ರು. ನಮ್ಮ ಸಿ ಎಂ ಒಬ್ಬ ರಸಿಕ ರಾಜ ಅಂತ ನಾವೆಲ್ಲ ಹೆಮ್ಮೆ ಪಡಬೇಕು. We should be proud of him that ಏನೋ is so ಆತ ಅಷ್ಟು. See, as a individual we don't have any authority to question him. ಮತ್ತೆ ಅವರ ಪರ್ಸನಲ್ ಲೈಫ್ ಬಗ್ಗೆ ನಮ್ಗೆ ಕ್ವಶನ್ ಮಾಡಂಗಿಲ್ಲ. ಬಟ್ ಈ ಸೆಕ್ಸ್ ರಾಕೆಟ್ ಏನ್ ನಡೆದಿದೆ, as a ex C ex C M sex racket ಏನ್ ನಡೆದಿದೆ, ಈ ಸೆಕ್ಸ್ ರಾಕೆಟ್ ಅಲ್ಲಿ ಆ ಯು- ಉಪಯೋಗಿಸಿದಂತ ಹೆಣ್ಣು ಮಕ್ಕಳು ಮತ್ತೆ ಆ- ಅವರನ್ನ ಬಳಸಿದಂತವ್ರು ಸಿಎಂ ಪೊಸಿಷನ್ ಸಿಎಂ ಹತ್ರ ಸಿಕ್ಕಾಪಟ್ಟೆ ಫೇವರ್ಸ್ ತಗೊಂಡಿದ್ದಾರೆ. ಮತ್ತೆ ಆ ಪೋಸ್ಟ್, ಆ ಪೊಸಿಷನ್ ಆ ಟೈಮಲ್ಲಿ ಮಿಸ್ಯೂಸ್ ಆಗಿದೆ. ಕೋಟ್ಯಾಂತರ ರೂಪಾಯ ಡೀಲ್ಗಳ ಸೈನ್ ಆಗಿದೆ ಈ ಹೆಣ್ಣು ಮಕ್ಕಳನ್ನ ಬಳಸಿ. ಸೊ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಆಸ್ ಎ ಪ್ರೈಮಾ ಫೇಶಿಯಾ ಒಂದಷ್ಟು ದಾಖಲೆಗಳು ಸಹ ಅದ್ರ ಬಗ್ಗೆ ಸಿಕ್ಕಿದೆ. ಸೊ ಆ ದಾಖಲೆ ಸಿಕ್ಕಿರ್ಬೇಕಾದ್ರೆ prima facie it is understood that ಏನೋ ಈ ಸೆಕ್ಸ್ ರಾಕೆಟ್ ಆಗಿದ್ದು, ಆ ಹೆಣ್ಮಕ್ಳನ್ನ ಬಳಸಿದ್ದು, ಮಲಗಿಸಿದ್ದು ಸಿಎಂ ಹತ್ರ ಫೇವರ್ ತಗೊಳಕ್ಕೆ. ಸಿಎಂ ಫೇವರ್ ಕೊಟ್ರೆ that amounts Prevention of Money Laundering Act, I mean Prevention of Corruption Act ಬರುತ್ತೆ, Prevention of Money Laundering Act P M L ಬರುತ್ತೆ, ಮತ್ತೆ ಪಿ ಸಿ ಆಕ್ಟ್ ಬರುತ್ತೆ. ಸೊ ಎರಡೂ ಅಪ್ಲಿಕಬಲ್ ಆದ್ರಿಂದ ಈಗ ಫಾರ್ ಎಕ್ಸಾಂಪಲ್, ಏ ನೀನ್ ನನ್ನ ಜೊತೆ ಮಲ್ಕೋ, ನಾನು ಸಿ ಎಂ, ನಾನು ನಿನಗೆ ಮಾಡ್ಕೊಡ್ತೀನಿ, ಏನು ಏನೋ ಒಂದು favour. So that amounts to Prevention of Corruption Act, legally speaking. ಹಾಗಾಗಿ ಇದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಫೈಲ್ ಮಾಡಿ ವ್ಯವಸ್ಥೆ ಮಾಡಲಿಕ್ಕೆ ತಯಾರಿ ನಡೀತಾ ಇದೆ. ಮೊದಲನೇದಾಗಿ this this is the this is the procedure. ಸ್ಪೀಕರ್ಗೆ ಬೇಕಾದಂತ ಪರ್ಮಿಷನ್ಸ್ಗೂ ಕೂಡ ಅಲ್ಲಿ ಲೀಗಲ್ ಟೀಮ್ ಹಾಕೊಳ್ತಾ ಇದೆ, ಪ್ರೆಸಿಡೆಂಟ್ಗೆ ಹಾಕಂತ ಇದೆ. ಪ್ಲಸ್ ಈ ವಿಡಿಯೋಗಳೆಲ್ಲ ಕಮ್ ಕಲೆಕ್ಟ್ ಮಾಡಿ we are presenting before the Supreme Court. Supreme Court ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀವಿ. ಇಷ್ಟೇ ನಮ್ಮ ಕೆಲಸ. ಅದೆಲ್ಲ ನಮ್ಗೆ ಹಾಸನ್ ತರ ಲೀಕ್ ಎಲ್ಲ ಮಾಡಕ್ ಸಿ ಸಿ ಎಲ್ಲಾರು ಏನ್ ಅನ್ಕೊಂತಾರೆ ಅಂತಂದ್ರೆ, ಆ ಹುಡುಗಿ ಹೆಣ್ಮಕ್ಳ ಕೈಲಿ ಸುಳ್ಳು ಕೇಸ್ ಕೊಡ್ಸೋದು, ಆಮೇಲೆ ಅವ್ರನ್ನ ಸಿ ಅದೆಲ್ಲ ಸೀನೇ ಇಲ್ಲ ಇಲ್ಲಿ. ಆಮೇಲೆ ಅವ್ರು ಇಷ್ಟಪಟ್ಟೆ ಅವ್ರ ಜೊತೆ ಮಲ್ಕೊಂಡಿರ್ತಾರೆ. ಯಾಕಂದ್ರೆ ಅವರೆಲ್ಲ ಮೋಸ್ಟ್ ಆಫ್ ದೆಮ್ ನಾವು ಕೇಳಿರೋ ಪ್ರಕಾರ ಯಾರೋ ಚಿಕ್ಕಬಳ್ಳಾಪುರ ಸ್ನೇಹಿತರಂತೆ, ಚಿಕ್ಕಬಳ್ಳಾಪುರ ಎಕ್ಸ್ ಸಿ ಎಂ ನ ಚಿಕ್ಕಬಳ್ಳಾಪುರ ಕಾಸಾ ಕಾಸಾ ಸ್ನೇಹಿತರಂತೆ, ಅವರೇ ಅಂತೆ ಆಂಧ್ರದಿಂದ ಕರ್ಕೊಂಡ್ ಬಂದಿದ್ದು ಅಂತೆ ಕಂತೆ. ಸೊ ಎಲ್ಲಿಂದ ಕರ್ಕೊಂಡ್ ಬರ್ಲಿ ಬಿಡಿ. ಏನ್ ಇವಾಗ ಆಂಧ್ರ ಆಕ್ಟ್ರೆಸ್ ಆದ್ರೆ ಏನು, ಮತ್ತೆ ಬಾಲಿವುಡ್ ಆಕ್ಟ್ರೆಸ್ ಏನೋ ಆದ್ರೆ ಏನು, ನಮ್ಮ ಎಕ್ಸ್ ಸಿ ಎಂ ಚೆನ್ನಾಗಿರ್ಬೇಕು, ಅವ್ರು ಒಂಥರ ರಸಿಕ ರಾಜ ಅಷ್ಟೇ ಅಲ್ವಾ? ಪಾಪ ಏನೋ ಅವ್ರ ಆನಂದ ಅವ್ರ ಪ್ರೈವೇಟ್ ಮಾಡ್ಕೊಂಡ್ಲಿ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಆನಂದ ಪಡಕ್ ಹೋಗಿ ಏನೇನ್ ಸೈನ್ ಮಾಡವ್ನೆ ಅಪ್ಪನು, ಅದು ಇಂಪಾರ್ಟೆಂಟು. ಯಾರ್ಯಾರಿಗೆ ಏನೇನ್ ಬರ್ಕೊಟ್ಟವನೆ ಆ ಬೆಡ್ರೂಮ್ ಅಲ್ಲಿ, ಆಮೇಲೆ ಅವ್ರು ಏನೇನು ಮಲ್ಕೊಂಡು ಬ- ಬರ್ಕೊಟ್ಟವ್ರೆ, all this amounts Prevention of Corruption Act, P C Act ಕಡೆ ಬರ್ತದೆ. ಅದನ್ನ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಮಾನಿಟರ್ ಕಡೆ ಅದು ಇನ್ವೆಸ್ಟಿಗೇಷನ್ ಆಗಬೇಕು. ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಅವರು ತಪ್ಪಿತಸ್ಥಂತ ಹಾಗೇ ಆಗ್ತಾರೆ. ಯಾಕಂದ್ರೆ ಸಾಕಷ್ಟು ದಾಖಲೆಗಳು ಸಿಕ್ಕಿದೆ ಅಂತ ಅಂತ ಮಾಹಿತಿ ಇದೆ. ಅದು ಡೆಲ್ಲಿನಲ್ಲಿ ಫೈಲ್ ತಯಾರಾಗ್ತಾ ಇದೆ. ಓಕೆ, ಆಮೇಲೆ ನಮಗೆ ಯಾರ ಮೇಲೂ ಪಾಪ ಆ ಥರ ಏನು ಅವ್ರು ಅವ್ರ ಸುಖ ಅನುಭವಿಸ್ಕೊಳ್ಳಿ, ಅದು ಅವ್ರ ಪ್ರೈವೇಟ್ ಲೈಫ್. ಆಕ್ಟ್ರೆಸ್ ಇನ್ನೊಂದು ಬ- ಅದ್ ಬೇರೆ ವಿಚಾರ. ಆಮೇಲೆ ಈ ವಿಡಿಯೋನ ಹಾಕ್ತೀರಾ ಸರ್ ಅಂದ್ರೆ, ನಾನ್ ಯಾಕಪ್ಪ ಹಾಕ್ಲಿ? ಅವರೇ ಮಾಡಿ ಅವರೇ ಮಾಡಿ ಅವರೇ ಅವ್ರ ಅವ್ರನ್ನ ಯಾರೋ ವಿಡಿಯೋ ಮಾಡ್ಕೊಂಡು ಅವರೇ ಅದನ್ನ ಲೀಕ್ ಮಾಡ್ಕೊಂಡವ್ರೆ. ಆ ಗಬ್ಬು ನನಗ್ಯಾಕೆ? ಆ ಗಬ್ಬು ಸಿಕ್ಕಿರೋದನ್ನ ಸುಪ್ರೀಂ ಕೋರ್ಟ್ಗೆ ಸೀಲ್ಡ್ ಕವರ್ ಅಲ್ಲಿ ತಗೊಂಡೋಗಿ ಪ್ರೆಸೆಂಟ್ ಮಾಡಿ ಸುಪ್ರೀಂ ಕೋರ್ಟ್ ಅವರು ಸಿಬಿಐ ಕೊಡ್ತಾರೆ, ಸಿಬಿಐ ಅವರು ಸುಪ್ರೀಂ ಕೋರ್ಟ್ ಉತ್ತರ ಹೇಳ್ತಾರೆ. ಆ ಗಬ್ಬು ನೋಡೋ ಅವಶ್ಯಕತೆ ನನಗಿಲ್ಲ. ಓಕೆ, ನನಗೆ ಯಾಕೆ ಬೇಕು ಆಯಪ್ಪಂದು? ನನಗೆ ಗಂಟೆ ಗಂಟೆ. ಮತ್ತೆ ನಮಗೆ ಆ, ಈ ಎಂಟೈರ್ ಈ ಒಂದು ಸೆಕ್ಸ್ ರಾಕೆಟ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆದರೂ ಆ ಎಕ್ಸ್ ಸಿ ಎಂ ಜೊತೆ ಇಬ್ಬರು ಮಿನಿಸ್ಟರ್ಗಳು ಇನ್ವಾಲ್ವ್ಮೆಂಟ್ ಇದ್ದಾರೆ. There are two ministers involved in this sex racket. ಆ ಸೆಕ್ಸ್ ರಾಕೆಟ್ ಅಲ್ಲಿ ಈ ಇಬ್ರು ಮಿನಿಸ್ಟ್ರು ಈ ಹೆಣ್ಣು ಮಕ್ಕಳನ್ನ ಸೆಕ್ಸುಯಲ್ ಆಕ್ಟ್ ಅನ್ನ ಬಳಸಿ ಸಾಕಷ್ಟು ಫೇವರ್ಸ್ ತಗೊಂಡಿದ್ದಾರೆ, ಸಾಕಷ್ಟು ಫೈಲ್ಗಳು ಸೈನ್ ಆಗಿದೆ, ಸಾಕಷ್ಟು ಮಿಸ್ಯೂಸ್ ಆಗಿದೆ ಪವರ್ಸು, ಸಾಕಷ್ಟು ಕರಪ್ಷನ್ ಆಗಿದೆ ಅನ್ನೋದು ದಾಖಲೆಗಳಿಂದ ಒಂದು ಸ್ವಲ್ಪ ದಾಖಲೆಗಳಿಂದ ದೃಢಪಟ್ಟಿದೆ. ಸೊ ಈ ವ್ಯಕ್ತಿ ಜೊತೆ ಈ ನಾವು this this ex C M is a present M P, present ಅವ್ರು ಎಂ ಪಿ ಆಗಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಲೀಗ ಸಿ ನೋ ಮೊರಾಲಿಟಿ. ಇಲ್ಲಿ ಮೊರಾಲಿಟಿ ಬರಲ್ಲ. ಸುಪ್ರೀಂ ಕೋರ್ಟ್ ಮುಂದೆ, ಹೈಕೋರ್ಟ್ ಮುಂದೆ ಮೊರಾಲಿಟಿ ಬರೋದಿಲ್ಲ. ಇಲ್ಲಿ ಬರೋದು ಲೀಗ್ಯಾಲಿಟಿ. ಸೊ ಲೀಗಲ್ ಆಗಿ ಆತನ ಆತ ಆ ಕ್ರೈಮ್ ಆದಾಗ, ಈ ತರ ಕರಪ್ಷನ್ ಆದಾಗ ಆತ ಎಕ್ಸ್ ಸಿ ಎಂ. ಹಾಗಾಗಿ presently is a M P. ಹಾಗಾಗಿ ಸ್ಪೀಕರ್ ಮುಂದೆ ನಾವು ಪರ್ಮಿಷನ್, I mean intimation ಮಾಡ್ಬೇಕಾಗತ್ತೆ. ಆ, ಪ- ಈ ತರ ನೋಡಿ, ಈ ತರ ದಾಖಲೆ ಇದೆ, ಈ ತರ ನಿಮ್ಗೆ ನೀವು ನಿಮಗೆ ಬಿಟ್ಟಿದ್ದು, ನಾವು ಈ ತರ ಸುಪ್ರೀಂ ಕೋರ್ಟ್ ಅಲ್ಲಿ ಫೈಲ್ ಮಾಡ್ತಾ ಇದೀವಿ ಅಂತೇಳಿ. ಸೊ ಲೀಗಲ್ ಆಗಿ ಸ್ಪೀಕರ್ಗೆ ಮತ್ತೆ ಪ್ರೆಸಿಡೆಂಟ್ಗೆ ರಿಪೋರ್ಟ್ ಆಗುತ್ತೆ. ಆಮೇಲೆ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಪಿಟಿಷನ್ ಫೈಲ್ ಆಗುತ್ತೆ, ರಿಟ್ ಪಿಟಿಷನ್ಸ್. ಸೊ ಈ ಒಂದು ಸೆಕ್ಸ್ ರಾಕೆಟ್ ಅಲ್ಲಿ ಫೇವರ್ಸ್ ತಗೊಂಡವರು ಇಬ್ಬರು ಮಂತ್ರಿಗಳು, ಅಂದಿನ ಕಾಲದ ಇಬ್ಬರು ಮಂತ್ರಿಗಳು, ಪ್ರೆಸೆಂಟ್ ಇಬ್ಬರು ಎಂ ಎಲ್ ಎ, ಪ್ರೆಸೆಂಟ್ ಅದ್ರಲ್ಲಿ ಒಬ್ರು ಎಂ ಪಿ, ಇನ್ನೊಬ್ರು ಎಂ ಎಲ್ ಎ ಇದ್ದಾರೆ. ಓಕೆ, ಸೊ ಇಬ್ಬರ ಮೇಲೇನು ತನಿಖೆ ಮಾಡ್ಬೇಕಂತ. ಪ್ಲಸ್ ಒಂದಷ್ಟು ಜನ ಅಧಿಕಾರಿಗಳಿದ್ದಾರೆ. ಆ, ಎಲ್ಲ ಒಂದು ಇದರಲ್ಲಿ ಇನ್ವಾಲ್ವ್ಮೆಂಟು ಅಂದ್ರೆ ಈ ಎಕ್ಸ್ ಸಿ ಎಂ ಇಂದ ಫೇವರ್ ತಗೊಂಡವರು ಒಂದು ಮೂರ್ನಾಲ್ಕು ಮಂತ್ರಿಗಳು ಮತ್ತೆ ಒಂದಷ್ಟು ಒಂದು ಹದಿನೈದರಿಂದ ಇಪ್ಪತ್ತು ಅಧಿಕಾರಿಗಳು. ಸೊ ಎಲ್ಲರನ್ನು ತನಿಖೆ ಸೊ ಸೊ ಆ ಸೆಕ್ಸ್ ರಾಕೆಟ್ ಅಲ್ಲಿ ಭಾಗವಾದಂಗೆ ಫೇವರ್ಸ್ ತಗೊಂಡವರು ಇಬ್ರು ಆ, ಇಬ್ರು ಅಂದಿನ ಕಾಲದ ಮಂತ್ರಿಗಳು, ಆಮೇಲೆ ಒಂದಷ್ಟು ಜನ ಅಧಿಕಾರಿಗಳು ತಗೊಂಡ್ರು. ಅಂದ್ರೆ ಈ ಹೆಣ್ಣು ಮಕ್ಕಳನ್ನ ಸಿ ಎಂ ಇಂದ ಫೇವರ್ಸ್ ತಗೊಳಕ್ಕೆ ಬಳಸಿದ್ದಾರೆ ಅನ್ನೋದು ಪ್ರೈಮಾ ಫೇಶಿಯ ಗೊತ್ತಾಗುತ್ತೆ. ಆಮೇಲೆ ಈ ವಿಡಿಯೋಗಳನ್ನು ಕೂಡ ಅವರೇ ಮಾಡಿರೋದು. ವಿಡಿಯೋಗಳನ್ನ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಅಂತಾನೆ ಏನೋ ಮಾಡ್ಕೊಂಡಿದ್ದಾರೆ. ಅದು ಗೊತ್ತೋ ಗೊತ್ತಿಲ್ದ್ರೋ ಎಲ್ಲೋ ಸರ್ಕ್ಯುಲೇಟ್ ಆಗಿ ಅದು ಪಬ್ಲಿಕ್ ಡೊಮೇನ್ಗೆ ಬಿದ್ದಿದೆ. ಆ ಪಬ್ಲಿಕ್ ಡೊಮೇನ್ ಇಂದ ಯಾರ್ಯಾರ ಕೈಗೆ ಹೋಯ್ತೋ ಗೊತ್ತಿಲ್ಲ. ನಮ್ಮ ಗಮನಕ್ಕೆ ಬಂದ್ಮೇಲೆ ಇಮಿಡಿಯೇಟ್ ಆಗಿ ಎಲ್ಲರೂ ಕೇಳಿದ್ರು, ಸರ್ ಈ ತರ ಇದೆಯಂತೆ, ನಾವು ನೋಡಿದೀವಿ, ಯಾರೋ ತೋರಿಸಿದ್ದು. ಸೊ ನಾವು ಅವ್ರಿಗೆ ಹೇಳ್ದೆ, ಇದನ್ನ ಸರ್ಕ್ಯುಲೇಟ್ ಮಾಡಬೇಡಿ, ಯಾಕಂತಂದ್ರೆ ಹಾಸನದಲ್ಲಿ ಏನಾಯ್ತು ನಾವೆಲ್ಲ ನೋಡಿದೀವಿ, ಸರ್ಕ್ಯುಲೇಟ್ ಮಾಡಬೇಡಿ, ಇದನ್ನ ಸುಪ್ರೀಂ ಕೋರ್ಟ್ ಮಾನಿಟರ್ ಇನ್ವೆಸ್ಟಿಗೇಷನ್ ಕೊಡೋಣ. ಯಾಕೆಂತಂದ್ರೆ ಈ ಎಕ್ಸ್ ಸಿ ಎಂಗೆ ಇವ್ರಿಷ್ಟು ಜನ ಆ ಹೆಣ್ಣು ಮಕ್ಕಳನ್ನ ಬಳಸಿರೋದು ಆ ಫೇವರ್ಸ್ಗೋಸ್ಕರ ಅನ್ನೋದು ಕೆಲವು ದಾಖಲಾತಿಗಳಿಂದ ರುಜುವಾತಾಗತ್ತೆ. ಹಾಗಾಗಿ ಇದು this amounts to corruption. So Prevention of Corruption Act ಕಡೆ, ಸಿಬಿಐ ಕಡೆ ತನಿಖೆ ಆಗ್ಬೇಕಾಗತ್ತೆ. ಈ ಎಂಟೈರ್ ಹೆಣ್ಣು ಮಕ್ಳು ಯಾರಿದ್ದಾರೆ, ಅವ್ರು ಏನೇನ್ ಫೇವರ್ ತಗೊಂಡ್ರು ಅವ್ರನ್ನೆಲ್ಲ ಕರ್ಸ್ಕೊಂತದೆ, ಸಿಬಿಐ ಕರ್ಸ್ಕೊಳ್ತದೆ. ಹಾಗಾಗಿ ನಾವ್ಯಾರು ಅದನ್ನ ವ- ವ- ವರಿ ಮಾಡೋ ಅವಶ್ಯಕತೆ ಇಲ್ಲ. ಆ ಹೆಣ್ಣು ಮಕ್ಕಳನ್ನ ಕರ್ಸ್ಕೊಳ್ತದೆ. ಆ ಹೆಣ್ಣು ಮಕ್ಕಳು ಕರ್ಕೊಂಬಂದ್ ಬಿಟ್ಟಂತ ಆ ರಾಜಕಾರಣಿಗಳನ್ನು ಕೂಡ ಆ, ತನಿಖೆ ಆಗ್ಬೇಕಾಗತ್ತೆ, ಅಧಿಕಾರಿಗಳು ತನಿಖೆ ಆಗ್ಬೇಕಾಗ್ತದೆ. ಅದರಲ್ಲೊಬ್ಬ ಅಧಿಕಾರಿದು ಮೊನ್ನೆ ಲೋಕಾಯುಕ್ತದಲ್ಲಿ ಕೋಟಿ ಕೋಟಿ ಸಿಕ್ಕಾಕಣೈತೆ. That itself is a proof that ಏನು ಈ ಹೆಣ್ಣು ಮಕ್ಕಳನ್ನ ಮಲಗಿಸೋದ್ರ ಮಲಗಿಸಿ ಆ ಇವನ್ ಅಧಿಕಾರಿಗಳು ಕೋಟಿ ಕೋಟಿ ಲೂಟಿ ಮಾಡಿದ್ರಂತ ಪ್ರೈಮಾ ಫೇಶಿ ಎವಿಡೆನ್ಸ್ ಇದೆ, ಲೋಕಾಯುಕ್ತದಲ್ಲಿ ದಾಖಲೆ ಇದೆ. That itself is a more than enough ಈ ಒಂದು ಕೆಲಸ ಮಾಡಕ್ಕೆ. ಇಷ್ಟೆಲ್ಲ ಹೇಳುತ್ತಾ ನಾನು ನಿಮ್ಮ ಅಡ್ವೊಕೇಟ್ ಡೆಲ್ಲಿ.